ಬಳ್ಳಿ ಗುರುಡರು ಕೂಡಿ ಹಳ್ಳವನ್ನು ಬಿದ್ದಂತೆ.
ಹೌದು.
ಒಳ್ಳೆಯ ಗುರುವಿನ ಉಪದೇಶ ಒಂದಿಲ್ಲದೊಡೆ ಎಲ್ಲಿರುವುದು ಮುಕ್ತಿ ಸರ್ವಜ್ಞ ಅಂತ ಹೇಳ್ಯಾರ ಅವ್ರ.
ಏ, ಹೇಳ್ಯಾರಲ್ಲಪ್ಪ ಜ್ಞಾನಿಗಳು.
ಈ ಮಾನವನ ಜನ್ಮಕ್ಕ ನಾವು ನೀವು ಎಲ್ಲರೂ ಹುಟ್ಟಿ ಬಂದೀವಪ್ಪ ಅಂತಂದ್ರ, ಒಳ್ಳೆಯ ಗುರುವಿನ ಉಪದೇಶ ನಮಗಾಗಿತ್ತಪ್ಪ ಅಂತರ ಒಳ್ಳೆದ್ದನ್ನ ಮಾತಾಡ್ಲಿಕ್ಕೆ ಬರ್ತೈತಿ, ಒಳ್ಳೆದ್ದನ್ನ ಕೇಳಲಿಕ್ಕೆ ಬರ್ತೈತಿ, ಒಳ್ಳೆದ್ದನ್ನ ಹೇಳಿಕ್ಕ ಬರ್ತೈತಿ.
ಹೌದು. ಬರ್ತದ್ರಿಪ್ಪ. ಹೌದು.
ಒಳ್ಳೆಯ ಗುರುವಿನ ಉಪದೇಶ ನಮ್ಗೆ ಆಗಿರ್ಲಿಕ್ಕಂದ್ರೆ ಹೆಂಗಾಗ್ತೈತಿ ಯಾವಾರ ಅಂತ ಕೇಳಿದ್ರೆ, ಕಲ್ಯಾಣ ಜೇನು ಬಿಡಿಸ್ಕೊಂಡು ತಿಂದ ಗಂಟಲಕ್ಕೆ ಹೊರ್ಕೊಂಡಾಗತ್ತೈತಿ.
ಹೆಂಗಕ್ಕದ್ರಿಪ್ಪ? ಹೌದ್ ಹೌದ್ ಹೌದು.
ಉಪದೇಶ ಮೊದಲ ಒಳ್ಳೆಯವ್ರದಾಗಬೇಕ.
ನಮಗ ಬೇಕ್ರಿಪ್ಪ. ಹೌದು.
ಅದಕ್ಕೆ ಇರ್ಲಿ ಪುಣ್ಯಾತ್ಮರ, ಇವತ್ತಿನ ದಿವಸ ಬಹಳ ಚಂದ ಕಾರ್ಯಕ್ರಮ ನಡೆದದ.
ಏನ್ರಿಪ್ಪ? ನಡ್ದಾವ. ಹೌದು.
ಇಲ್ಲಿ ಅಳಗವಾಡಿ ಗ್ರಾಮದ ಹಿರಿಯರನ್ನ ನೋಡಿ ಬಹಳ ಆನಂದ ಆಗ್ಯದ ನನಗೆ.
ಏನ್ ಆನಂದ ಆಗ್ಯದ್ರಿಪ್ಪ?
ಏನ್ ಆನಂದ ಆಗ್ಯದಪ್ಪ ಅಂತ ಕೇಳಿದ್ರೆ, ಸಿಕ್ಕವ್ರು ಸಿಕ್ಕವ್ರು ಸ್ಟೇಜ್ ಮೇಲೆ ಏರೋದಿಲ್ಲ.
ಏನ್ರಿಪ್ಪ? ಹೌದು.
ಏ, ನೀವು ಹಂಗ ಮಾತಾಡ್ತೀರ ಅನ್ನೋರಿಲ್ಲ, ಹಿಂಗ್ ಮಾತಾಡ್ತೀರ ಅನ್ನೋರಿಲ್ಲ.
ಇಲ್ರಿಪ್ಪ, ಇಲ್ಲ.
ಅಂದ ನಿಮಗೆ ಯಾನ ತಿಳಿದಿದ್ದೆ ಮಾತಾಡ್ರಿ ಅಂತ ಹೇಳಿ ಒಂದ ಮಾರ್ಗ ಹಾಕಿ ಕೊಟ್ಟಾರ ಅವ್ರು.
ಹೌದ್ ಹೌದ್ ಹೌದ್.
ಒಂದು ಮಾರ್ಗ ಏನ್ ಹಾಕಿ ಕೊಟ್ಟಾರಪ್ಪ ಅಂತ ಕೇಳಿದ್ರೆ, ಜಗತ್ತದ ಒಳಗ ಅತ್ತೆ ಶ್ರೇಷ್ಠ ಅದಾಳು ಏನ ಸೊಸಿ ಶ್ರೇಷ್ಠ ಅದಾಳ ಅಂತಕ್ಕಂಥ ಮಾತ.
ಏನ್ರಿಪ್ಪ? ಹೌದ್. ಏನ? ಹೌದು.
ಇಲ್ಲಿ ಕಮಿಟಿ ಅವರು ಮಾರ್ಗ ಹಾಕಿ ಕೊಟ್ರು.
ಏ, ಕೊಟ್ಟಾರಿಪ್ಪ, ಕೊಟ್ಟಾರು.
ಈ ಮಾರ್ಗದೊಳಗ ನಮ್ಮ ಆಚ ಕಡೆ ಮಾತಾಡ್ತಕ್ಕಂಥ ಶ್ರೇಷ್ಠ ಕಲಾವಿದರು ನಮ್ಮದ ಕೊಟ್ನಾಳ ಸೋಮು ಮಾಸ್ತರ್ ವಿಷಯ ಸೊಸಿ ಪಾಲ ಹಿಡಿದ್ರು.
ಹೌದು. ಯಾರಿಪ್ಪ? ಹಿಡಿದ್ರಿಪ್ಪ. ಹೌದ್.
ಪುಣ್ಯಾತ್ಮರೇ, ನಿಮ್ಗೆಲ್ಲರಿಗೂ ಗುರ್ತದ.
ಏನ್ರಿಪ್ಪ?
ಸೊಸಿ ಪಾಲ ಹಿಡಿದು ಒಂದು ವಿಷಯ ಮಾತಾಡಿದ್ರು ಅವರು.
ಏನ್ ಮಾತಾಡ್ಯಾರಿಪ್ಪ?
ಶ್ರೀರಾಮಚಂದ್ರ.
ಶ್ರೀರಾಮಚಂದ್ರ.
ಶ್ರೀರಾಮಚಂದ್ರ ವನವಾಸಕ್ಕೆ ಹೋಗ್ಬೇಕಾಯ್ತು.
ಹೌದು.
ಅವಾಗ ಕೈಕಾದೇವಿ ಅಂದ್ರತ್ತ.
ಏನತ್ರಿಪ್ಪ?
ನನ್ನ ಮಗ ಭರತ ದೊಡ್ಡವದಾನ.
ಹೌದು.
ಭರತ್ಗೆ ಪಟ್ಟ ಆಗ್ಬೇಕು, ಶ್ರೀರಾಮಚಂದ್ರಗೆ ಯಾಕೆ ಪಟ್ಟ ಮಾಡ್ತೆ ತಿಳ್ಕೊಂಡು ದಶರಥ ಮಹಾರಾಜರು ಕೂಡ
ನ್ಯಾಯ ಮಾಡಿದ್ರಿಪ್ಪ.
ನ್ಯಾಯ ಹೂಡ್ಕೊಂಡು ನಿತ್ತಲು ಅಂತ ಹೇಳಿ ಹೇಳ್ಯಾರ, ನೀವೆಲ್ಲರೂ ಕೇಳಿರಿ.
ಏ, ಕೇಳ್ಯಾರಲ್ರಿಪ್ಪ.
ಬಹಳ ಒಳ್ಳೆ ಕಲಾವಿದರು.
ಹೌದ್.
ಇಂದು ಚಲೋ ತೆಗಿ ಭೇಟಿಯಾಗ್ಯಾರ ನಮಗ.
ಹೌದ್ ಹೌದು.
ಭರತ ದೊಡ್ಡವ.
ಹೌದು.
ಶ್ರೀರಾಮಚಂದ್ರ ಸಣ್ಣವತ್ತ ಹಿಂಗ್ ಹೇಳಕತ್ತಾರ.
ಸಣ್ಣವ.
ಇದು ಹೊಸದ ನಮ್ಗೆ ಇವತ್ತ.
ಮಾತ ಬಂದದ್ರಿಪ್ಪ.
ಈ ಅಳಗವಾಡ ಕೇಳೋದು ಪಾಳೆ ಬಂದದ.
ಯಾವ್ದು?
ಇರ್ಲಿ, ಯಾನ ಬಾಳ ಗದ್ದಲಕ್ಕೆ ಹಾಕುವಂತ ವಿಚಾರ ಇಲ್ಲ.
ಇಲ್ರಿಪ್ಪ, ಇಲ್ಲ.
ತಿಳ್ಕೊಂಡು ಮಾತಾಡ್ಬೇಕಾಗ್ಯದ. ಒಂದು ಮಾತು ಹೇಳಿದ್ರ ಅವ್ರು.
ಏನತ್ರಿಪ್ಪ?
ಕೌಸಲ್ಯ, ಸುಮಿತ್ರ, ಕೈಕೆ ಮೂರು ಮಂದಿ ತಾಯ್ದೇರು ಇದ್ರು.
ಹೌದಾ? ಇದ್ರು.
ಮೂರು ಮಂದಿ ತಾಯ್ದೇರಿದ್ರು. ಶ್ರೀರಾಮಚಂದ್ರ ವನವಾಸ ಹೊಂಟ ನಿಂತ.
ಹೌದಾ?
ಇವ್ರು ಯಾರು ಬೆನ್ನ ಹತ್ತಿ ತಾಯ್ದೇರು ಬರ್ಲಿಲ್ಲ ಅಂದ್ರೆ ಅತ್ತೆದೇರು ಯಾರು ಬರ್ಲಿಲ್ಲ.
ಹೌದ್ ಹೌದ್ ಹೌದು.
ಸಂಗಾಟ ಹೋದವ್ರು ಯಾರಂತ ಕೇಳಿದ್ರ,
ಸೊಸಿ ಹೋಗ್ಯಾಳ ಅಂತ ಹೇಳ್ಯಾರಿಪ್ಪ.
ಸೊಸಿ ಹ್ಯಾಣ್ತಿ ಸೀತಾದೇವಿನೇ ಹೋಗ್ಯಾಳ, ಇವ್ರು ಯಾರು ಬರ್ಲಿಲ್ಲ ಅಂತ ಹೇಳ್ಯಾರ. ನೀವೆಲ್ಲರೂ ಕೇಳಿರಿ.
ಹೇಳ್ಯಾರಿಪ್ಪ, ಹೇಳ್ಯಾರು.
ನಾ ಕೇಳ್ತೀನಿ.
ಏನ್ರಿಪ್ಪ?
ಇವರು ಮೂರು ಮಂದಿ ತಾಯಿದೇರು ಬರ್ಲಿಲ್ಲ.
ಹೌದ್.
ನಂದು ಒಪ್ಪಿಗೆ ಅದ.
ಹಾ ಹಾ.
ಮತ್ತೆ ಹ್ಯಾಣ್ತಿ ಸೀತಾ ಬೆನ್ನ ಹತ್ತಿ ಬಂದಾಳ.
ಹೌದ್.
ಬೆನ್ನ ಹತ್ತಿ ಬಂದು ಪಂಚವಡ್ಡಿ ಒಳಗ ಹುಲ್ಲಿನ ಗುಡಿಸಲು ಹಾಕಿ ದಿನಗಳ ಕಳೀತಿದ್ರು ಶ್ರೀರಾಮಚಂದ್ರ, ಲಕ್ಷ್ಮಣ ಮತ್ತು ಸೀತಾ.
ಹಾ ಹಾ ಹೌದಾ. ಹಾಕಿ ಸೀತಾ.
ಅವಾಗ ರಾವಣನ ಮಾವ
ಹಾ ಹಾ
ಮಾಯದ ಜಿಂಕೆಯಾಗಿ ಆ ಜೋಪಡಿ ಮುಂದೆ ಹಾಯ್ದು ಹೊಂಟ.
ಹೌದ್ರಿಪ್ಪ.
ಇವನ ಸೊಸಿ ಸೀತಾದೇವಿ ಏನು ಕೇಳಿದಳು?
ಹಾ ಹಾ ಏನ್ರಿಪ್ಪ?
ಆ ಚಿಗರಿ ಚರ್ಮದ ಕುಬುಸ ನನಗೆ ಬೇಕಂದ್ರ.
ಹೌದ್ ಹೌದ್ ಹೌದು.
ಏನ್ ಬಿಡದು?
ಏನ್ ಮಾಡಿದ್ರಿಪ್ಪ?
ಆ ಚಿಗರಿ ಚರ್ಮದ ಕುಬುಸ ನನಗೆ ಬೇಕಂದ ಕೂಡಲೇ ಶ್ರೀರಾಮಚಂದ್ರ ಹೇಳ್ದ, ಏ ಹುಚ್ಚಿ, ಅದನ್ನ ತಗೊಂಡು ಏನ್ ಮಾಡ್ತಿ?
ಹಾ ಹಾ ಹೌದಾ.
ಅದು ಮಾಯದ ಜಿಂಕೆ, ಅದು ಬ್ಯಾಡ ಅಂದವ.
ಹೌದ್ರಿಪ್ಪ.
ಆದ್ರೂ ಈಕಿ ಸೊಸಿ ಕೇಳಿಲ್ರಿ.
ಏನ್ ಮಾಡಿದ್ರಿಪ್ಪ?
ನನಗ ಅದರ ಚರ್ಮದ ಕುಬುಸು ಬೇಕ ತಿಳ್ಕೊಂಡು ಹಠ ತೊಟ್ಟು ನಿತ್ತಲು.
ಹೌದಾ.
ಶ್ರೀರಾಮಚಂದ್ರ ಆ ಜಿಂಕಿ ಬೆನ್ನ ಹತ್ತಿ ಹೋದ.
ಪಾದ. ಹೌದಾ.
ಹೋಗಿ ಜಿಂಕಿಗೆ ಹೊಡೆದ.
ಹಾ ಹಾ
ರಾಮಚಂದ್ರನ ಶಬ್ದ ಮಾಡಿ ಲಕ್ಷ್ಮಣಗ ಒದರ್ತು.
ಮಾಡಿ ಹಾ ಹಾ
ರಾಮನ ದನಿ ಮಾಡಿ ಲಕ್ಷ್ಮಣಗ ಒದರ್ತು.
ಹೌದು.
ಅವಾಗ ಸೀತಾ ಅಂದಳು ಮನ್ಯಾಗ ಲಕ್ಷ್ಮಣಗ, ಏ ಲಕ್ಷ್ಮಣ, ನಿಮ್ಮ ಅಣ್ಣಗೇನೋ ಆಪತ್ತು ಬಂದದೋ, ನಿಮ್ಮ ಅಣ್ಣಗೇನೋ ಆಘಾತ ಆಗ್ಯದ, ಹೋಗಿ ನೋಡ್ಕೊಂಡು ಬಾ ತಿಳ್ಕೊಂಡು ಲಕ್ಷ್ಮಣಗ ಹೇಳಿದಳು.
ಏನತ್ರಿಪ್ಪ? ಓ. ಹೌದು. ಹೌದಾ. ಹೌದ್ರಿಪ್ಪ.
ಅವಾಗ ಲಕ್ಷ್ಮಣ ಹೇಳ್ತಾನ, ಅತ್ತಿಗೆ, ನನ್ನ ಅಣ್ಣ ಶ್ರೀರಾಮಚಂದ್ರ ಜಗತ್ತದ ಒಡೆಯಾದಾನ.
ಏನತ್ರಿಪ್ಪ? ಹೌದು.
ಅವನಿಗೆ ಏನೂ ಆಗ್ಲಕ್ಕ ಸಾಧ್ಯ ಇಲ್ಲ.
ಹಾ ಹಾ
ನಾ ಹೋಗುದಿಲ್ಲ ತಿಳ್ಕೊಂಡು ಲಕ್ಷ್ಮಣ ಅಂದ.
ಅವಾಗ ಸೀತಾ ಏನ್ ಹೇಳ್ತಾಳ್ರಿಪ್ಪ?
ನೋಡ್ರಿ, ಈಕಿನ ಸೊಸಿ ಬಲಿ ಬಾವ್ ಎಂತದ ಬತ್ತ.
ಎಂತ ಬತ್ರಿಪ್ಪ?
ಅವಾಗ ಏನತ್ತಾಳ?
ಏನತ್ತಾಳ್ರಿಪ್ಪ?
ಏ ಲಕ್ಷ್ಮಣ, ನಿಮ್ಮ ಅಣ್ಣ ಸಾಯ್ಲಿ, ನಿಮ್ಮ ಅಣ್ಣನ ಅತ್ತಿಗಿನ ಆಳ್ಬೇಕನ್ನೋ ಭಾವ ನಿನ್ನಲ್ಲಿ ಹುಟ್ಟಿದೇನೋ ಅಂದಳಿಕಿ.
ಓ. ಹೌದಾ. ಅವಾಗ ಲಕ್ಷ್ಮಣ ಏನ್ ಹೇಳ್ತಾನ ನೋಡ್ರಿ.
ನೋಡ್ರಿ, ಈಕಿ ಸೊಸಿ ಶ್ರೀರಾಮಚಂದ್ರನ ಬೆನ್ನ ಹತ್ತಿ ಆರಾಣಕ್ ಹೋದಕಿಕ್ಕಿ.
ಹ್ಞೂ. ಹ್ಞೂ.
ಏನಂದಳು?
ಹೌದು.
ನಿಮ್ಮ ಅಣ್ಣ ಸಾಯ್ಲಿ, ನಿಮ್ಮ ಅಣ್ಣನ ಆಳ್ಬೇಕನ್ನೋ ಭಾವ ನಿನ್ನಲ್ಲಿ ಬಂದದೇನೋ ಲಕ್ಷ್ಮಣ ಅಂತ ಹೇಳಂದ್ರು.
ಹೌದ್. ಹಾ ಹಾ ಏನತ್ರಿಪ್ಪ?
ಅವಾಗ ಲಕ್ಷ್ಮಣ ತಾನ, ಎಂತ ಮಾತಂದಿ ತಾಯಿ ಅಂದವ.
ಹೌದ್ ಹೌದ್ರಿ.
ಹಡದ ತಾಯಿ, ಹಿರಿಯಣ್ಣನ ಮಡದಿ, ಇವು ಎರಡೂ ಒಂದೇ ತೂಕದವ.
ಹಾ ಹಾ ಹೌದ್ರಿಪ್ಪ.
ಯಾವಾಗ ನನಗ ನೀ ಇಂಥ ಮಾತಂದಿದೆ ಅಂದ್ರ, ಈಗಿಂದೀಗ ನಾ ಹೋಗ್ತೀನಿ.
ಹಾ ಹಾ ಹೌದಾ.
ಕರೆ ನಂದೊಂದು ಷರತ್ತದ, ಈ ಷರತ್ತು ನೀ ಪಾಲಿಸ್ಕೊಂಡು ಹೋಗ್ಬೇಕಂದ ಲಕ್ಷ್ಮಣ ಸೀತಾದೇವಿಗೆ.
ಅವಾಗ ಸೀತಾ ಏನ್ ಕೇಳ್ತಾಳ್ರಿಪ್ಪ?
ಅವಾಗ ಏನ್ ಹೇಳ್ತ ಹೇಳಂದ್ರು?
ಹೌದು.
ಏಳು ಮಂಡಲಗಳ ಕೊರಲ.
ಹೌದಾ.
ಎಂತ ಪ್ರಸಂಗ ಬಂದ್ರು ಈ ಮಂಡಲದ ಹೊರಗೆ ನೀ ಹೆಜ್ಜೆ ಇಡಬೇಡ ತಿಳ್ಕೊಂಡು ಸೀತಾಗ ಹೇಳಿ ಲಕ್ಷ್ಮಣ ವಾದ.
ಬಂದ್ರು ಹೋದ.
ಅವಾಗ ರಾವಣ ಸಾಧುನ ವೇಷ ತೊಟ್ಟ, ಜಂಗಮನ ವೇಷ ತೊಟ್ಟ ಭೌತ ಭಿಕ್ಷಾಂದಿ ಅಂದ.
ಹಾ ಹಾ ಜಂಗಮರ ತಟ್ಟು, ಹೌದು.
ಲಕ್ಷ್ಮಣ ಹೇಳಿರ್ತಕ್ಕಂತ ಮಾತು ಮರೆತು, ಅವ ಹಾಕಿರ್ತಕ್ಕಂತ ರೇಖೆ ದಾಟಿ, ಹೊರಗೆ ದಾಟಿ ಆಚೆ ಕಡೆ ಹೋಗಿ ರಾವಣನ ಕೈಯಾಗ ಸಿಕ್ಕ ಲಂಕಾಕ್ ಹೋಗಿ ರಾಮಾಯಣನ ಮಾಡಿ ಟೇನಿನ
ಮರ್ತು, ದಾಟಿ, ಎಲ್ಲಿ ವಾದಿ? ಹೌದು ಹೌದು.
ಕೊಟ್ನಾಳ ಕೊಟ್ನಾಳ ಸೊಸಿ ರೇಖಿ.
ಹೌದೌದ್ರಿಪ್ಪ.
ಅದೇ ರೇಖೆ ಒಳಗೆ ನೀವು ಉಳಿದಿದ್ದೆ ಅಂದ್ರೆ ನಿನಗೆ ಇಂಥ ಪಾಳೆ ಬರ್ತೈತಿ ಏನು?
ಬರ್ತಿದ್ದೀರಿಪ್ಪ.
ನಿನ್ನ ಸಂಬಂಧ ಎಷ್ಟು ಜೀವಗಳು ಹೋಗ್ಯಾವ?
ಹ್ಞೂ.
ಆ?
ಹ್ಞೂ.
ಸಾಕಷ್ಟು ಜೀವಗಳು ಹೋದವು.
ಹೌದು.
ಎಲ್ಲಾ ರಾವಣನ ವನ ಸತ್ಯಾನಾಶ ಆಯ್ತು. ನೀವು ಒಳಗೆ ಕೂತಿದ್ದೆ ಅಂದ್ರೆ ಇಂಥ ಕೆಲಸ ಆಗ್ತದಲ್ಲ.
ಹಾಕಿದೇನ್ರಿ.
ಯಾವ.